ಕೇಸಿನಿಂದ ಬಚಾವಾಗಲು ಬಾಗಿಲುಗಳನ್ನಾಗಿ ಬಳಸಿಕೊಳ್ಳಬೇಕು. ಯಾವ ಬಾಗಿಲು ಮೊದಲು ತಟ್ಟಲಿ, ಎಲ್ಲಿ ಯಾಮಾರಿಸಲಿ? ರಾಜ ವೆಂಕಟಪ್ಪ ನಾಯಕರ ಎದುರಿನಲ್ಲಿ ನಿಂತೇ ಯೋಚಿಸಿದೆ. ನಾನೀಗ ಕೇವಲ ಪಾತಕಿಯ ಸ್ಥಾನದಲ್ಲಿರಲಿಲ್ಲ, ನಾನು ವಕೀಲನೂ ಆಗಿದ್ದೆ. ಇವತ್ತು ನಾನು ಆಡುವ ಒಂದೊಂದು ಮಾತು ಕೃಷ್ಣಮೂರ್ತಿಯ ಕೊಲೆ ಕೇಸಿನ ಮಟ್ಟಿಗೆ ಮಹತ್ವಪೂರ್ಣವಾದದ್ದು. ಕೇಳುವ ಪ್ರತಿ ಪ್ರಶ್ನೆಯೂ ಮುಖ್ಯವಾದದ್ದು. ಅದಕ್ಕಿಂತ ಹೆಚ್ಚಾಗಿ ಸಾಕ್ಷಿದಾರನಿಂದ ಹೊರಡಿಸುವ ಉತ್ತರದ ಪ್ರತಿ ಅಕ್ಷರವೂ ಅತ್ಯಂತ ಅಮೂಲ್ಯವಾದದ್ದು. ಅದೆಲ್ಲವನ್ನು ಮನವರಿಕೆ ಮಾಡಿಕೊಂಡೇ ನನ್ನ ಪ್ರಶ್ನೆಯ ಒಂದೊಂದೇ ಶಬ್ದವನ್ನು ಪೋಣಿಸಿಟ್ಟವನಂತೆ ಟ್ಯಾಕ್ಸಿಯ ಒಡೆಯನ ಮುಂದೆ ಇರಿಸತೊಡಗಿದೆ. ನೋಡಪ್ಪ, ಕೆಮ್ಮಣ್ಣುಗುಂಡಿಗೆ ಹೋಗಿ ಹೆಣ ನೋಡಕ್ಕೆ ಮುಂಚೆ ಕೃಷ್ಣಮೂರ್ತಿಯ ಹೆಣ ಸಿಕ್ಕಿದೆ ಅಂತ ನಿಂಗೆ ಹೇಳಿದೋರು ಯಾರು? ಒಂದೊಂದೇ ಶಬ್ದವನ್ನು ಬಿಡಿಸಿ ಬಿಡಿಸಿ ಹೇಳಿದೆ. ಟ್ಯಾಕ್ಸಿ ಒಡೆಯನ ಕಣ್ಣುಗಳನ್ನು ನನ್ನ ಕಣ್ಣುಗಳಲ್ಲಿ ಅಟಕಾಯಿಸಿಕೊಂಡು ಕೇಳಿದೆ. ನನ್ನ ಕಣ್ಣುಗಳನ್ನು ನೋಡುತ್ತಲೇ ಆತ ತಡವರಿಸತೊಡಗಿದ. ಉಡುಪಿ ಪೊಲೀಸರು ಹೇಳಿದರು ಅಂದುಬಿಟ್ಟ. Your honour, ಸಾಕ್ಷಿದಾರನನ್ನು ನಾನು ಕೇಳಿದ ಪ್ರಶ್ನೆ ಹಾಗೂ ಅದಕ್ಕೆ ಆತ ಕೊಟ್ಟ ಉತ್ತರ ಎರಡನ್ನೂ ಅಧಿಕೃತವಾಗಿ ನ್ಯಾಯಾಲಯವು ದಾಖಲೆ ಮಾಡಿಕೋಬೇಕು ಅಂತ ವಿನಂತಿಸ್ತೀನಿ ಅಂದೆ. ರಾಜ ವೆಂಕಟಪ್ಪ ನಾಯಕರು ಹೆವಿಯಾಗಿ ಊಟ ಮಾಡಿದ್ದರು. ಅದೂ ಬೇರೆ ಮಧ್ಯಾಹ್ನದ 3:20 ಹೊತ್ತು. ತೂಕಡಿಕೆಯೋ ಜೂಗರಿಕೆಯೋ, ಈ ಹುಡುಗ ಯಾವ ಮಹಾಪಾಟಿ ಸವಾಲು ಮಾಡುತ್ತಾನೆಂಬ ನಿರ್ಲಕ್ಷ್ಯವೋ ಅವತ್ತು ನತದೃಷ್ಟಿಜೀವಿ ಸಾಹಿತ್ಯರತ್ನ ರಾಜ ವೆಂಕಟಪ್ಪ ನಾಯಕರು ಟ್ಯಾಕ್ಸಿ ಮಾಲೀಕನನ್ನು ನಾನು ಕೇಳಿದ ಪ್ರಶ್ನೆ ಹಾಗೂ ಅದಕ್ಕವನು ಕೊಟ್ಟ ಉತ್ತರ ಎರಡನ್ನೂ ಒಂದಕ್ಷರ ಬಿಡದೆ ತಮ್ಮ ಬಾಯಿಯಲ್ಲಿ ಡಿಕ್ಟೇಟ್ ಮಾಡಿ ಎದುರಿಗೆ ಕುಳಿತಿದ್ದ ಟೈಪ್ ರೈಟರ್ನಲ್ಲಿ ಟೈಪ್ ಮಾಡಿಸಿಬಿಟ್ಟರು. ರವಿ ಸರ್, ಚಿಕ್ಕಮಗಳೂರಿನ ರಶೀದ್ ಕೇಸು ಆರಂಭವಾಗಿದ್ದಾಗ ಹೀಗೆ ನ್ಯಾಯಾಲಯದ ಆಗು ಹೋಗುಗಳನ್ನು ಒಂದಕ್ಷರ ಬಿಡದೆ ಟೈಪ್ ಮಾಡುತ್ತಾ ಹೋಗುತ್ತಾರೆ ಎಂಬುದರ ಬಗ್ಗೆ ನಿಮಗೆ ಹೇಳಿದ್ದೆ, ನೆನಪು ಮಾಡಿಕೊಳ್ಳಿ. ಹಾಗೆ ಟೈಪ್ ಮಾಡುವಾಗಲೇ ನನ್ನ ಅಣ್ಣ ಅದೇ ಟೈಪ್ ರೈಟರ್ ಯಂತ್ರಕ್ಕೆ ಒಂದು ಎಕ್ಸ್ಟ್ರಾ ಹಾಳೆ ಹಾಕಿಸಿ ನ್ಯಾಯಾಲಯದಲ್ಲಿ ಟೈಪ್ ಆದದ್ದನ್ನೆಲ್ಲ ಅವತ್ತೇ ಸಂಗ್ರಹಿಸುತ್ತಿದ್ದುದರ ಬಗ್ಗೆಯೂ ಹೇಳಿದ್ದೆ. ಇವತ್ತು ನಾನು ಪ್ರಶ್ನೆ ಕೇಳಿ ಟ್ಯಾಕ್ಸಿ ಮಾಲೀಕನಿಂದ ಉತ್ತರ ತೆಗೆಯುತ್ತಿದ್ದಂತೆಯೇ ಅಣ್ಣ ಎದ್ದ ಗೆದ್ದವನ ಹಾಗೆ ದಡಕ್ಕನೇ ಎದ್ದು ಟೈಪಿಸ್ಟಿನ ಬಳಿಗೆ ಓಡಿದ. ನಿದ್ರೆಯ ಮಂಪರಿನಲ್ಲೋ ನಿರ್ಲಕ್ಷ್ಯದಲ್ಲೋ ರಾಜ ವೆಂಕಟಪ್ಪ ನಾಯಕರು ಖುದ್ದಾಗಿ ಡಿಕ್ಟೇಟ್ ಮಾಡಿದ ನ್ಯಾಯಾಲಯದ ದಾಖಲೆಯನ್ನು ಸಂಪಾದಿಸಿಬಿಟ್ಟ. ಅಲ್ಲಿಗೆ ನಮ್ಮ ಕೇಸಿಗೊಂದು ಪ್ರಬಲವಾದ ಪ್ಲಸ್ ಪಾಯಿಂಟ್ ಸಿಕ್ಕು ಹೋಗಿತ್ತು ರವಿ ಸರ್. ಟ್ಯಾಕ್ಸಿ ಮಾಲೀಕನನ್ನು ನಾನು ಕೇಳಿದ ಪ್ರಶ್ನೆ ಏನಿತ್ತೆಂಬುದನ್ನು ಪರಿಶೀಲಿಸಿ ನೋಡಿ. ಅದರಲ್ಲಿ ತುಂಬ ಸ್ಪೆಸಿಫಿಕ್ ಆಗಿ ಕೃಷ್ಣಮೂರ್ತಿಯ ಹೆಣ ಸಿಕ್ಕಿದೆ ಅಂತ ನಿನಗೆ ಯಾರು ಹೇಳಿದರು ಎಂದೇ ಕೇಳಿದ್ದೆ. ಆ ಪೆದ್ದ ಉಡುಪಿಯ ಪೊಲೀಸರು ಅಂದು ಬಿಟ್ಟಿದ್ದ. ಅದರರ್ಥ ಇವನು ಹೆಣ ನೋಡಲು ಹೋಗುವುದಕ್ಕೆ ಮುಂಚೆಯೇ ಕೆಮ್ಮಣ್ಣು ಗುಂಡಿಯಲ್ಲಿ ಬಿದ್ದಿರೋದು ಕೃಷ್ಣಮೂರ್ತಿಯದೇ ಹೆಣ ಅಂತ ಇವನಿಗೆ ಪೊಲೀಸರು ಹೇಳಿಬಿಟ್ಟಿದ್ದರು ಅಂತಾಯ್ತಲ್ಲ. ಹಾಗಾದರೆ ಇವನು ಹೋಗಿ ಹೆಣವನ್ನು ಐಡೆಂಟಿಫೈ ಮಾಡುವುದೇನಿತ್ತು? ಪೊಲೀಸರೇ ಯಾವುದೋ ಹೆಣವನ್ನು ಕಂಡು ಅದು ಕೃಷ್ಣಮೂರ್ತಿಯದು ಅಂತ ಮೊದಲೇ ಉಡುಪಿಯಲ್ಲಿ ಈ ಟ್ಯಾಕ್ಸಿ ಮಾಲೀಕನಿಗೆ ಹೇಳಿ ಆಮೇಲೆ ಕರೆದೊಯ್ದು ಹೆಣ ತಿರುಗಿಸುವ ನಾಟಕವಾಡಿದ್ದಾರೆ. ಅದು ಕೃಷ್ಣಮೂರ್ತಿಯ ಹೆಣವೇ ಅಲ್ಲ, ಇವನು ಅದನ್ನು ಗುರುತಿಸಲೇ ಇಲ್ಲ ಅಂತ ಆರ್ಗ್ಯೂ ಮಾಡಲು ನನಗೊಂದು ಇಂಪಾರ್ಟೆಂಟ್ ನೆಲೆಗಟ್ಟು ದೊರಕಿಬಿಟ್ಟಿತು. ರಾತ್ರಿಯ ಹೊತ್ತಿಗೆ ನಾನು ತುಂಬ ಉಲ್ಲಸಿತನಾಗಿದ್ದೆ. ಜೈಲ್ ಸೂಪರಿಂಟೆಂಡೆಂಟ್ರನ್ನು ನ್ಯಾಯಾಲಯಕ್ಕೆ ಕರೆಯಿಸಿ ರಾಜ ವೆಂಕಟಪ್ಪ ನಾಯಕರು ಚಿಮಾರಿ ಹಾಕಿದ್ದುದರಿಂದ ನನಗೆ ಮಂಗಳೂರು ಜೈಲಿನಲ್ಲಿ ಸೊಗಸಾದ ಊಟ ಉಪಚಾರಗಳು ಆದವು. ಮರುದಿನ ನಾನು ಹೊಸ ಸ್ಟ್ರೆಂತ್ನೊಂದಿಗೆ ನ್ಯಾಯಾಲಯದೊಳಕ್ಕೆ ಕಾಲಿಟ್ಟೆ. ರಾಜ ವೆಂಕಟಪ್ಪ ನಾಯಕರು ನಿನ್ನೆಗಿಂತ ಹೆವಿಯಾಗಿ ಉಂಡಿದ್ದರು. ಮತ್ತದೇ ಟ್ಯಾಕ್ಸಿ ಮಾಲೀಕನನ್ನು ಹಿಡಿದುಕೊಂಡು ಗುರುಮೂರ್ತಿಯ ವಕೀಲರಾದ ಭಟ್ ಎಂಬುವವರು ಅದೇ ಪ್ರಶ್ನೆಗಳನ್ನು ಹಾಕತೊಡಗಿದರು. ಸರ್ರನೇ ಎದ್ದು ನಿಂತ ಅಣ್ಣ, ಸ್ವಾಮಿ, ಕೃಷ್ಣಮೂರ್ತಿಯ ಹೆಣ ಸಿಕ್ಕಿದ ಬಗ್ಗೆ ಇನ್ನೊಬ್ಬ ಆರೋಪಿ ಗುರುಮೂರ್ತಿಯ ವಕೀಲರು ಮತ್ತೆ ಅದೇ ಪ್ರಶ್ನೆ ಹಾಕುತ್ತಿದ್ದಾರೆ. ಇದನ್ನು ನಾನು ಆಬ್ಜೆಕ್ಟ್ ಮಾಡ್ತೇನೆ ಅಂದುಬಿಟ್ಟ. ಅದೇನಾಗಿ ಹೋಯಿತೋ ರವಿ ಸರ್, ಇದ್ದಕ್ಕಿದ್ದಂತೆ ಸಾಹಿತ್ಯ ರತ್ನರಾಜ ವೆಂಕಟಪ್ಪ ನಾಯಕರೆಂಬ ನ್ಯಾಯಾಧೀಶರ ಕಣ್ಣುಗಳಿಂದ ನಿದ್ರೆಯ ಮಂಪರು ದಿಕ್ಕಾಪಾಲಾಗಿ ಚದುರಿ ಹೋಯಿತು. ಆತ ಪೊರೆಬಿಟ್ಟ ಹಾವಿನಂತಾಗಿ ಹೋದರು. ಚಟಕ್ಕನೇ ನಿನ್ನೆಯ ಹೇಳಿಕೆಗಳನ್ನು ನೆನಪು ಮಾಡಿಕೊಂಡು ಎದುರಿಗೆ ಇದ್ದ ಟೈಪಿಸ್ಟ್ನನ್ನು ಕೇಳಿ ಹಿಂದಿನ ದಿನದ ದಾಖಲೆಗಳನ್ನು ಇಸಿದುಕೊಂಡು ಅದರಲ್ಲಿ ಕೃಷ್ಣಮೂರ್ತಿಯ ಹೆಣ ಎಂಬ ಶಬ್ದ ಓದುತ್ತಿದ್ದಂತೆಯೇ ವೆಂಕಟಪ್ಪ ನಾಯಕರ ಕಣ್ಣು ಕನಲಿ ಹೋದವು. ಪಾತಕಿಯಾದ ನಾನು ಆ ಪ್ರಶ್ನೆಯನ್ನು ಬೇಕಂತಲೇ ಕೇಳಿದ್ದೆ. ಹಾಗೆ ಕೇಳುವುದು ಪಾಟಿ ಸವಾಲಿನ ಕಾನೂನಿನ ಪ್ರಕಾರ ಅಪರಾಧ. ತಕ್ಷಣ ನ್ಯಾಯಾಧೀಶರು ನನ್ನನ್ನು ತಡೆಯಬೇಕಾಗಿತ್ತು. ಆದರೆ ವೆಂಕಟಪ್ಪ ನಾಯಕರ ನಿದ್ರೆ ಅವರನ್ನು ಯಾಮಾರಿಸಿಬಿಟ್ಟಿತು. ಮರುದಿನ ಬೆಳಗ್ಗೆ ಹಿಂದಿನ ದಿನದ ಎಲ್ಲ ದಾಖಲೆಗಳನ್ನು ತೆಗೆದುಕೊಂಡವರೇ ಇದರಲ್ಲಿ ಕೃಷ್ಣಮೂರ್ತಿಯ ಹೆಣ ಅಂತ ಟೈಪ್ ಆಗಿರೋದನ್ನ ಹೊಡೆದು ಹಾಕು ಅಂತ ಟೈಪಿಸ್ಟನಿಗೆ ಆದೇಶ ಕೊಟ್ಟು ಬಿಟ್ಟರು. ಇಡೀ ಕೋರ್ಟು ನೋಡ ನೋಡುತ್ತಿದ್ದಂತೆಯೇ ಹಿಂದಿನ ದಿನದ ದಾಖಲೆಗಳನ್ನು ಮತ್ತೆ ಟೈಪ್ರೈಟರ್ ಯಂತ್ರಕ್ಕೆ ಹತ್ತಿಸಿ ಆ ಮಹಾಪಾಪಿ ಟೈಪಿಸ್ಟ್ ಕೃಷ್ಣಮೂರ್ತಿಯ ಹೆಣ ಅಂತ ಟೈಪ್ ಆಗಿದ್ದ ಸಾಲಿನ ಮೇಲೆ XXXXXXX ಎಂಬುದಾಗಿ ಟೈಪ್ ಮಾಡಿಬಿಟ್ಟ. ಅಲ್ಲಿಗೆ ರಾಜ ವೆಂಕಟಪ್ಪ ನಾಯಕರು ಯಾವ ಸುಪ್ರೀಂ ಕೋರ್ಟು ಕ್ಷಮಿಸಲಾಗದಂತಹ ಭಯಂಕರ ಅಪರಾಧವನ್ನು ಎಸಗಿಬಿಟ್ಟಿದ್ದರು. 6 ಕೊಲೆಗಳನ್ನು ಮಾಡಿ ಕೂಡ ನಾನು ಹೇಗೋ ಬಚಾವಾಗಬಹುದಿತ್ತು. ಆದರೆ ಒಂದೇ ಒಂದು ಚಿಕ್ಕ ತಪ್ಪು ಮಾಡಿದ ವೆಂಕಟಪ್ಪ ನಾಯಕರು ಯಾವ ಕಾರಣಕ್ಕೂ ಬಚಾವಾಗುವಂತಿರಲಿಲ್ಲ. ಸ್ವಾಮಿ ನ್ಯಾಯಾಧೀಶರೇ, ನೀವು ಹೀಗೆ ದಾಖಲೆಯನ್ನು ತಿದ್ದಿಸಿದ್ದು ತಪ್ಪು, ನಾನದನ್ನು ಆಬ್ಜೆಕ್ಟ್ ಮಾಡ್ತಿದ್ದೀನಿ ಎಂದು ಸಿಡಿದು ನಿಂತ ಅಣ್ಣ. ಕೂತ್ಕೊಳ್ರಿ, ನೀವು ರವೀಂದ್ರ ಪ್ರಸಾದ್ನ ಪಾರ್ಟಿ ಸವಾಲಿನ ಬಗ್ಗೆ ಮಾತಾಡೋ ಹಾಗೇ ಇಲ್ಲ, ಅವನಿಗೆ ನೀವೀಗ ವಕೀಲರಲ್ಲ ಸಿಡುಕಿದರು ವೆಂಕಟಪ್ಪ ನಾಯಕ. Your honour, ನಾನು ಈ ಕ್ಷಣದಿಂದ ನನ್ನ ಅಣ್ಣ ನರೇಂದ್ರ ಪ್ರಸಾದರನ್ನ ನನ್ನ ವಕೀಲರನ್ನಾಗಿ ನೇಮಿಸ್ತಾ ಇದ್ದೀನಿ. ಯಾವುದೋ ದೇವರು ಅಪ್ಪಣೆ ಕೊಡಿಸಿದವನೆಂಬಂತೆ ನಾನು ದೊಡ್ಡ ದನಿಯಲ್ಲಿ ಕೂಗಿ ಹೇಳಿಬಿಟ್ಟೆ. ರಾಜ ವೆಂಕಟಪ್ಪ ನಾಯಕರೇ ಇರುಕಿಕೊಂಡು ಬಿಟ್ಟಿರುವ ಸಂದರ್ಭದಲ್ಲಿ ಈ ಕೇಸನ್ನು ಅಣ್ಣ ನನಗಿಂತ ಚೆನ್ನಾಗಿ ಹ್ಯಾಂಡಲ್ ಮಾಡ್ತಾನೆ ಎಂಬುದು ನನಗೆ ಚೆನ್ನಾಗಿ ಅರ್ಥವಾಗಿತ್ತು. ಇದು ಕೇವಲ ಕೃಷ್ಣಮೂರ್ತಿಯ ಕೊಲೆಯ ಮೊಕದ್ದಮೆಯಾಗಿ ಉಳಿದಿರಲಿಲ್ಲ. ಈಗ ವೆಂಕಟಪ್ಪ ನಾಯಕರ ತಲೆ ವಧಾಸ್ಥಾನಕ್ಕೆ ಬಂದು ನಿಂತಿತ್ತು. ನಾಯಕರು ನನ್ನನ್ನೇ ಸುಟ್ಟು ಬಿಡುವಂತೆ ನೋಡಿದರು. ಬೇಕೆಂದಾಗ ವಕೀಲನನ್ನು ತಿರಸ್ಕರಿಸಿ ಮರುದಿನವೇ ತನ್ನನ್ನು ನೇಮಿಸಿ ಕಾನೂನಿನೊಂದಿಗೆ ಕಣ್ಣ ಮುಚ್ಚಾಲೆ ಆಡುತ್ತಿದ್ದ ಪರಮ ಪಾತಕಿಯಾದ ನನ್ನನ್ನು ಏನು ಮಾಡಬೇಕೆಂಬುದೇ ಅರ್ಥವಾಗದವರಂತೆ ನೋಡುತ್ತಾ ಕುಳಿತರು. ಅಷ್ಟು ಹೊತ್ತಿಗೆ ವೆಂಕಟಪ್ಪ ನಾಯಕರಿಗೆ ತಾವು ಮಾಡಿದ ಅಪರಾಧ ಏನೆಂಬುದು ಮನವರಿಕೆಯಾಗಿ ಬಿಟ್ಟಿತು. ರವಿ ಸರ್, ನ್ಯಾಯಾಲಯದ ಕಟ್ಟಳೆಗಳ ಪ್ರಕಾರ ಒಂದು ಸಲ ಟೈಪ್ ರೈಟರ್ ಯಂತ್ರದಿಂದ ಟೈಪಾದ ಹಾಳೆಗಳನ್ನು ಹೊರಕ್ಕೆ ತೆಗೆದ ಮೇಲೆ ಮತ್ತೆ ಆ ಹಾಳೆಗಳನ್ನು ಯಂತ್ರಕ್ಕೆ ಏರಿಸುವಂತಿಲ್ಲ. ಏನಾದರೂ ಬದಲಾವಣೆಗಳಿದ್ದರೆ ನ್ಯಾಯಾಧೀಶರೇ ತಮ್ಮ ಕೈ ಬರಹದಲ್ಲಿ ಆ ಬದಲಾವಣೆಗಳನ್ನು ಮಾಡಿ ಅದಕ್ಕೆ ಸಹಿ ಹಾಕಬೇಕು ಅಷ್ಟೇ ಹೊರತು ಎರಡನೇ ಬಾರಿ ಹಾಳೆಗಳನ್ನು ಯಂತ್ರಕ್ಕೆ ಏರಿಸುವುದು ಅಕ್ಷಮ್ಯ ಅಪರಾಧ. ಒಮ್ಮೆ ದಾಖಲೆಯಾದ ಹೇಳಿಕೆಯನ್ನು ಯಾವ ನ್ಯಾಯಾಧೀಶನೂ ಮತ್ತೆ ಬದಲಾಯಿಸುವಂತಿಲ್ಲ. ಆದರೆ ದುಡುಕಿನಲ್ಲಿ, ಅವಸರದಲ್ಲಿ ತಾನೊಂದು ಚಿಕ್ಕ ತಪ್ಪು ಮಾಡಿಬಿಟ್ಟೆನಲ್ಲ, ಅದನ್ನು ಸರಿಪಡಿಸಿಕೊಂಡು ಬಿಡೋಣ ಎಂಬ ತರಾತುರಿಯಲ್ಲಿ ಸಾಹಿತ್ಯ ರತ್ನ ರಾಜ ವೆಂಕಟಪ್ಪ ನಾಯಕ MA LLM ಎಂಬ ನ್ಯಾಯಾಧಿಪತಿ ಯಾರು ಕ್ಷಮಿಸಲಾಗದ ಅಪರಾಧ ಎಸಗಿಬಿಟ್ಟಿದ್ದರು. ಅವರೀಗ ಏನು ಮಾಡುವಂತಿರಲಿಲ್ಲ. ಅವರೇ ಅಲ್ಲ, ಯಾರೂ ಏನು ಮಾಡುವಂತಿರಲಿಲ್ಲ. He was fixed. Typist ಎಂಬ ಶತಮೂರ್ಖ ಯಂತ್ರಕ್ಕೆ ಹಾಳೆ ಏರಿಸಿಕೊಟ್ಟಿದ್ದ. X X X X X X X ಎಂಬ ಅಕ್ಷರಗಳು ನ್ಯಾಯಾಧೀಶನ ಬದುಕನ್ನೇ ಬರ್ಬಾದ್ ಮಾಡಿ ಹಾಕಿದ್ದವು. ತಕ್ಷಣ ಕೃಷ್ಣಮೂರ್ತಿಯ ಕೊಲೆಯ ಮೊಕದ್ದಮೆಯ ವಿಚಾರಣೆ ಅನಿರ್ದಿಷ್ಟಾವಧಿಗೆ ಮುಂದಕ್ಕೆ ಬಿತ್ತು. ಈ ನ್ಯಾಯಾಧೀಶರಲ್ಲಿ ನಮಗೆ ನಂಬಿಕೆಯೇ ಇಲ್ಲವಾದ್ದರಿಂದ ನಾವು ಬೇರೆ ನ್ಯಾಯಾಲಯದಲ್ಲಿ ನಮ್ಮ ಕೇಸಿನ ವಿಚಾರಣೆಯಾಗಬೇಕೆಂದು ಕೋರುತ್ತಿದ್ದೇವೆ ಎಂದು ಅಣ್ಣ ಮತ್ತು ನಾನು ಒಕ್ಕೊರಲಿನಲ್ಲಿ ಹೇಳಿದೆವು. ರಾಜ ವೆಂಕಟಪ್ಪ ನಾಯಕರು ದುರ್ದಾನ ತೆಗೆದುಕೊಂಡವರಂತೆ ಕುರ್ಚಿ ಬಿಟ್ಟು ಎದ್ದು ಹೋದರು. ಆಮೇಲೆ ಅವರು ಯಾವತ್ತೂ ನ್ಯಾಯಾಧೀಶನ ಸ್ಥಾನದಲ್ಲಿ ಕೂಡಲೇ ಇಲ್ಲ. ತಕ್ಷಣ ಪಾದರಸದಷ್ಟು ಚುರುಕಾದ ನನ್ನ ಅಣ್ಣ ಆರೋಪಿಗಳ ಹೇಳಿಕೆಗಳನ್ನು ಸೆಷನ್ಸ್ ನ್ಯಾಯಾಧೀಶರು ತಮಗಿಷ್ಟ ಬಂದಂತೆ ತಿದ್ದಿದ್ದಾರೆ ಎಂಬುದಾಗಿ ಹೈಕೋರ್ಟಿಗೆ ಟೆಲಿಗ್ರಾಮ್ ಕಳಿಸಿದ ಕೆಲವೇ ಗಂಟೆಗಳಲ್ಲಿ ಕೃಷ್ಣಮೂರ್ತಿ ಕೊಲೆಯ ಮೊಕದ್ದಮೆಯ ಎಲ್ಲ ದಾಖಲೆಗಳನ್ನು, ಕಾಗದ ಪತ್ರಗಳನ್ನು ಮುಟ್ಟುಗೋಲು ಹಾಕಿಕೊಳ್ಳತಕ್ಕದ್ದು ಎಂಬುದಾಗಿ ಮಂಗಳೂರಿನ ಪ್ರಿನ್ಸಿಪಲ್ ಸೆಷನ್ಸ್ ನ್ಯಾಯಾಧೀಶರಾದ ವೈದ್ಯನಾಥನ್ ಅವರಿಗೆ ಟೆಲೆಕ್ಸ್ ಸಂದೇಶ ಬಂತು. ಅದನ್ನು ಕಳಿಸಿದವರು ಉಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿ ರಾಮಾಜೋಯಿಸರು. ಅದಾದ ಕೆಲವೇ ದಿನಗಳಲ್ಲಿ ರಾಜ ವೆಂಕಟಪ್ಪ ನಾಯಕರ ವಿರುದ್ಧ ಹೈಕೋರ್ಟ್ ಮೊಕದ್ದಮೆ ಹೂಡಿ ವಿಚಾರಣೆ ನಡೆಸಿತು. ವೆಂಕಟಪ್ಪ ನಾಯಕರು ತಪ್ಪಿತಸ್ಥರೆಂಬುದು ಸಾಬೀತಾಗಿ ಹೋಯಿತು. ಕರ್ನಾಟಕದ ಇತಿಹಾಸದಲ್ಲೇ ಅಪರೂಪದ ಪ್ರಕರಣವಾಗಿ ಪರಿಗಣಿಸಲಾಗಿದ್ದ ಈ ಮೊಕದ್ದಮೆಯಲ್ಲಿ 6 ಹತ್ಯೆಗಳ ಪಾತಕಿ ರವೀಂದ್ರ ಪ್ರಸಾದ್ನನ್ನು ವಿಚಾರಣೆ ನಡೆಸಿ ಗಲ್ಲಿಗೇರಿಸಬೇಕಾಗಿದ್ದ ನ್ಯಾಯಾಧೀಶ ರಾಜ ವೆಂಕಟಪ್ಪ ನಾಯಕ ಎಂಬುವವರನ್ನು ಅಕ್ರಮವಾಗಿ ದಾಖಲೆಗಳನ್ನು ತಿದ್ದಿದ ಆರೋಪದ ಮೇಲೆ ನೌಕರಿಯಿಂದಲೇ ಡಿಸ್ಮಿಸ್ ಮಾಡಲಾಯಿತು. ಅಲ್ಲಿಗೂ ಬಿಡದೆ ವೆಂಕಟಪ್ಪ ನಾಯಕರು ಸುಪ್ರೀಂ ಕೋರ್ಟ್ಗೆ ಹೋದರು. ವಿಚಾರಣೆ ಅಲ್ಲೂ ನಡೆಯಿತು. ಆದರೆ ಹೊರಬಿದ್ದ ಫಲಿತಾಂಶ ಏನು ಗೊತ್ತೇ ರವಿ ಸರ್? ಏಕೋ ಕರ್ನಾಟಕ ಸರ್ಕಾರ ಸೆಷನ್ಸ್ ನ್ಯಾಯಾಧೀಶ ರಾಜ ವೆಂಕಟಪ್ಪ ನಾಯಕರ ಬಗ್ಗೆ ತುಂಬ ಮೃದು ಧೋರಣೆ ತಳೆದಂತಿದೆ. ಏಕೆಂದರೆ ಚಾಕುವಿನಿಂದ ಇರಿದು ಕೊಲೆ ಮಾಡಿದ ಆರೋಪಿಯೊಬ್ಬನಿಗೆ ನ್ಯಾಯಾಲಯ ಶಿಕ್ಷೆ ನೀಡುತ್ತದೆ. ಆದರೆ ಒಬ್ಬ ನ್ಯಾಯಾಧೀಶ ತನ್ನ ಲೇಖನಿಯಿಂದ ನ್ಯಾಯದ ಕೊಲೆ ಮಾಡಿದಾಗ ಆತನಿಗೇಕೆ ಶಿಕ್ಷೆ ನೀಡಬಾರದು? ರಾಜ ವೆಂಕಟಪ್ಪ ನಾಯಕರ ಮೇಲೆ ಕ್ರಿಮಿನಲ್ ಮೊಕದ್ದಮೆ ಹೂಡಿ ಶಿಕ್ಷೆ ವಿಧಿಸಬೇಕಾಗಿತ್ತು. ಇರಲಿ, ಹೈಕೋರ್ಟು ಈತನನ್ನು ನೌಕರಿಯಿಂದ ವಜಾ ಮಾಡಿದೆ. ಅದನ್ನು ಸರ್ವೋಚ್ಚ ನ್ಯಾಯಾಲಯವು ಸಮರ್ಥಿಸುತ್ತಿದೆ ಎಂದು ತೀರ್ಪು ನೀಡಿತು. ಇದಿಷ್ಟಕ್ಕೂ ಕಾರಣವಾದದ್ದು ಏನು ಗೊತ್ತೇ? ನ್ಯಾಯಾಲಯದ ಟೈಪ್ ರೈಟರ್ನಿಂದ ಪ್ರತಿ ಬಾರಿಯೂ ಅಣ್ಣ ಎತ್ತಿಟ್ಟುಕೊಳ್ಳುತ್ತಿದ್ದ ಥರ್ಡ್ ಕಾಪಿ ಹೈಕೋರ್ಟಿನಲ್ಲಿ ತಾವು ದಾಖಲೆಯನ್ನು ತಿದ್ದಿಯೇ ಇಲ್ಲವೆಂಬುದಾಗಿ ರಾಜ ವೆಂಕಟಪ್ಪ ನಾಯಕರು ವಾದಿಸಿದರು. ಆದರೆ ಅಣ್ಣ ತನ್ನಲ್ಲಿದ್ದ ಮೊದಲ ದಿನದ ದಾಖಲೆಯನ್ನು ನ್ಯಾಯಮೂರ್ತಿ ರಾಮಾಜೋಯಿಸರ ಮುಂದೆ ಇಟ್ಟು ಎಲ್ಲ ವಾದಗಳನ್ನು ಡಿಫೀಟ್ ಮಾಡಿಬಿಟ್ಟಿದ್ದ. ಸುಪ್ರೀಂ ಕೋರ್ಟಿನಲ್ಲೂ ಇದೇ ದಾಖಲೆ ವೆಂಕಟಪ್ಪ ನಾಯಕರ ನೌಕರಿ ಕಳೆಯಿತು. ಸಣ್ಣ ಸಣ್ಣ ಸಂಗತಿಗಳೂ ಕೂಡ ಎಷ್ಟು ಮಹತ್ತರವಾದ ಪಾತ್ರ ವಹಿಸುತ್ತವೆ ಅಲ್ವಾ? ಆಶ್ಚರ್ಯವೆಂದರೆ ಕೃಷ್ಣಮೂರ್ತಿಯ ಕೊಲೆಯ ಕೇಸು ವರ್ಷಗಟ್ಟಲೇ ನಡೆಯಿತು. ಆದರೆ ವೆಂಕಟಪ್ಪ ನಾಯಕರ ಕೇಸು ಒಂದೇ ತಿಂಗಳಲ್ಲಿ ಫೈಸಲಾಗಿ ಹೋಗಿ ಅವರು ಮನೆಗೂ ಹೋಗಿಬಿಟ್ಟರು. ನ್ಯಾಯಾಲಯದಲ್ಲಿ ಜನ ನನ್ನನ್ನು ಗಾಬರಿ, ಆಶ್ಚರ್ಯ ಮತ್ತು ಆತಂಕಗಳಿಂದ ನೋಡತೊಡಗಿದರು. ನನ್ನೊಳಗೂ ನಾನೊಬ್ಬ ದೊಡ್ಡ ಹೀರೋ ಎಂಬ ಭಾವನೆ ಚಿಗುರತೊಡಗಿತ್ತು. ಅವತ್ತು ಬಹಳ ದಿನಗಳ ನಂತರ ನ್ಯಾಯಾಲಯಕ್ಕೆ ಕರೆದೊಯ್ಯಲ್ಪಟ್ಟಿದ್ದೆ. ವೆಂಕಟಪ್ಪ ನಾಯಕರು ಕುಳಿತಿದ್ದ ಜಾಗಕ್ಕೆ ಈಗ ಎನ್.ಎಸ್. ವೀರಭದ್ರಯ್ಯ ಬಂದು ಕುಳಿತಿದ್ದರು. ಅವತ್ತು ಅಣ್ಣನು ನ್ಯಾಯಾಲಯಕ್ಕೆ ಬಂದಿದ್ದ. ಅವನ ಮುಖದಲ್ಲಿ ಗೆಲುವು ಜುಬಿಲಿಯಂಟಾಗಿ ಕಾಣುತ್ತಿತ್ತು. ಅದ್ಯಾವ ದೇವರು ಬುದ್ಧಿ ಕೊಟ್ನೋ ಮಂಜ, ಕಡೇ ನಿಮಿಷದಲ್ಲಿ ನಂಗೆ ಇವರೇ ಲಾಯರ್ ಆಗಿರ್ಲಿ ಅಂದು ಬಿಟ್ಟೆ. ಅವತ್ತು ನೀನು ನನ್ನನ್ನು ಲಾಯರ್ ಆಗಿ ಉಳಿಸಿಕೊಳ್ಳದೆ ಹೋಗಿದ್ದಿದ್ರೆ ಈ ಕೇಸು ವೆಂಕಟಪ್ಪ ನಾಯಕರನ್ನ ನುಂಗ್ತಾನೇ ಇರಲಿಲ್ಲ ಎಂದು ಮಂಜನಿಗೆ ತಮಾಷೆ ಮಾಡುತ್ತಾ ನ್ಯಾಯಾಲಯದ ಆವರಣದಲ್ಲಿ ಮಾತನಾಡುತ್ತಾ ನಿಂತಿದ್ದೆವು.